ನಿನ್ನ ಸೇವೆಯ ನಿನಗೆ ಪೂರ್ವದ ಪುಣ್ಯ ಮುನಿವರ.
ಮುನಿವರೇಣ್ಯ,
ರಾಮಚಂದ್ರ.
ನಿಮ್ಮ ಸೇವೆಯು ಎಮ್ಮ ಪೂರ್ವಜನ್ಮದ ಪುಣ್ಯ.
ಓ.
ಇಲ್ಲದೆ ಇದ್ದರೆ ಅಯೋಧ್ಯೆಯ ನೆಲ ಯಾವ ಯೋಧನಿಂದಲೂ ಭೇದಿಸಲು ಅಸಾಧ್ಯವಾದ ನೆಲ.
ಹಾ. ಹಾ. ನಿಜ.
ಆದ್ದರಿಂದಲೂ ಯಾವ ಕಾಲಕ್ಕೂ ಯಾವ ಕ್ಷಣಕ್ಕೂ ಅದು ಒಬ್ಬಾತನ ಮನಪಟಲದಿಂದ ಬೇರ್ಪಡಿಸುವುದಕ್ಕೆ ಸಾಧ್ಯವುಳ್ಳದ್ದಲ್ಲ
ಹಾ. ಆದ್ದರಿಂದ ಅಯೋಧ್ಯ
ಅಲ್ವೇ? ಅಂತಹ ಮನುಮುಖ್ಯರಿಂದ ಸ್ಥಾಪಿತವಾದ, ಇಕ್ಷ್ವಾಕು ಮುಖ್ಯರಿಂದ ಊರ್ಜಿತಗೊಂಡ ಪರಮ ಪವಿತ್ರ ಆದಿನೆಲೆಯುಳ್ಳಂತಹ ಕ್ಷೇತ್ರವಿದು.
ಹಾ. ಹಾ.
ಮಹಾವಿಷ್ಣುವಿನಿಂದ ಬ್ರಹ್ಮ, ಬ್ರಹ್ಮನಿಂದ ಮೊದಲುಗೊಂಡು ಮರೀಚಿ, ಮರೀಚಿಯಿಂದ ಕಶ್ಯಪ, ಕಶ್ಯಪನಿಂದ ಸೂರ್ಯ, ಸೂರ್ಯನಿಂದ ಮನು, ಮನುವಿನಿಂದ ಮುಂದುವರಿದು ಈ ಆರ್ಯಾವರ್ತ ಸಪ್ತ ದ್ವೀಪಾಂಕಿತವಾದ ನೆಲವಿದು.
ಹಾ. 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 ಹಾ.
ಭರತ ಚಕ್ರವರ್ತಿಯಿಂದ ಭಾರತ ಎನ್ನುವ ಅಭಿಧಾನವನ್ನು ಹೊಂದಿದ ನೆಲ. ಅಂತಹ ಜಂಬೂ ದ್ವೀಪ ಮಧ್ಯದಲ್ಲಿ ವಿರಾಜಮಾನವಾಗಿ ವಿಜೃಂಭಿಸುತ್ತಾ ಇರುವ ಸೂರ್ಯವಂಶದ ಕೇಂದ್ರ ಸ್ಥಾನವಿದು. ಈ ಸಂದರ್ಭದಲ್ಲಿ ಈ ನೆಲದಲ್ಲಿ ಹುಟ್ಟಿದ್ದೇವೆ ಅಂತ ಹೇಳಿಕೆ ನಮಗೆ ಹೆಮ್ಮೆ. ಈ ನೆಲಕ್ಕೆ ನೀವು ಪದ ಬೆಳೆಸಿದ್ದೀರಿ, ನಮ್ಮನ್ನು ಕರಕೊಂಡು ಹೋಗುವ ಯೋಚನೆ ಮಾಡಿದ್ದೀರಿ.
ಹೌದು.
ಒಬ್ಬಾತ ಎಲ್ಲಿದ್ದಾನೆ ಎನ್ನುವುದು ಮುಖ್ಯ ಅಲ್ಲ, ಹೇಗಿದ್ದಾನೆ ಎನ್ನುವುದು ಮುಖ್ಯ ಅಲ್ಲ. ಒಬ್ಬಾತ ಸರ್ವಸಮರ್ಥನಾದ ನಾಯಕ ಆಗಬೇಕು ಅಂತಿದ್ರೆ ಅಧಿಕಾರದಲ್ಲಿ ಎಷ್ಟು ಸಮಯ ಇದ್ದ ಅನ್ನುವುದು ಮುಖ್ಯ ಅಲ್ಲ, ಅಧಿಕಾರಕ್ಕೆ ಮುಂಚೆ ಸಮಗ್ರ ರಾಷ್ಟ್ರಾಧ್ಯಯನ ಹೇಗೆ ಮಾಡಿದ ಎನ್ನುವುದೇ ಪ್ರಧಾನ. ಆದ್ದರಿಂದ ಇಂತಹ ಅವಕಾಶಗಳೆಲ್ಲ ಸುಲಭದಲ್ಲಿ ಸಿಗುವುದಿಲ್ಲ. ಅವ ಯಾವಾಗಲೂ ತಿರುಗುತ್ತಲೇ ಇರುವುದು ಅಂತ ಹೇಳಬಹುದು. ಒಬ್ಬ ಮಹಾನಾಯಕ ತಿರುಗುತ್ತಾನೆ ಅಂತಾದ್ರೆ ಅವ ತನ್ನ ರಾಷ್ಟ್ರದ ರಕ್ಷಣೆಗೆ ಬೇಲಿ ಹಾಕಿದ್ದಾನೆ ಅಂತ ಅರ್ಥ. ಅಂತಹ ಮಹಾಯೋಚನೆಯನ್ನು ಮಾಡಿ ದಶರಥ ಭೂಪತಿಗಳು ದಶ ದಿಕ್ಕುಗಳಲ್ಲಿ ತನ್ನ ವಿಕ್ರಮವನ್ನು ಮೆರೆಸಿದವರು. ಅಂತಹವರ ಪುತ್ರನಾಗಿ ಭವಿಷ್ಯದಲ್ಲಿ ಆರ್ಯಾವರ್ತವನ್ನು ಧರ್ಮಭೂಮಿಯಾಗಿಸಬೇಕು, ಧಾರ್ಮಿಕ ಕೇಂದ್ರವಾಗಿಸಬೇಕು, ಸುಸಂಸ್ಕೃತರ ಮೇದಿನಿಯಾಗಿ ಉಳಿಸಬೇಕು ಎನ್ನುವ ಇಚ್ಛೆಯಿಂದಲೇ ನಿಮ್ಮಂತಹವರ ಜೊತೆ ತೊಡಗಿಕೊಂಡಿದ್ದೇನೆ.
ಸಂತೋಷ.
ನೀವು ಸಾಮಾನ್ಯರಲ್ಲ. ಒಂದು ಕಾಲದಲ್ಲಿ ನೀವು ಅರಸರೇ. ಅರಸುತ್ತಿಗೆಯನ್ನು ಬಿಟ್ಟು ಯೋಗಿಯಾಗಿ ಬಂದವರು. ಯೋಗಿಯ ಜೊತೆಯಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರೆ ಅದಕ್ಕಿಂತ ಹೆಚ್ಚುಗಾರಿಕೆ ಏನುಂಟು ಗುರುಗಳೇ?
ಈ ನೆಲದ ಪುಣ್ಯ,
ನಿಮ್ಮ ನೆಲದ ಪುಣ್ಯ, ನಿಮ್ಮಂಥವರನ್ನು ಪಡೆದದ್ದು ನಮ್ಮಂತಹವರ ಪುಣ್ಯ. ಆದ್ದರಿಂದ ಅಲಭ್ಯವಾದ ಲಾಭಕ್ಕೆ ಯೋಗ ಅಂತ ಹೆಸರು. ಅಂತಹ ಯೋಗವನ್ನು ನಮ್ಮ ಪಾಲಿಗೆ ಪ್ರಾಪ್ತಿಸಲ್ಪಟ್ಟಿದೆ. ಈ ವೇಳೆಯಲ್ಲಿ ನಿಮ್ಮ ಪದಸೇವೆಯನ್ನು ಮಾಡುತ್ತಾ ನಮ್ಮ ಬಗೆಗಾಗಿ ಅಲ್ಲಲ್ಲಿ ತಲೆ ಎತ್ತಿದ್ದಾರೆ. ಆರ್ಯಾವರ್ತದಲ್ಲಿ ಸೂರ್ಯವಂಶೀಯರ ಆಳ್ವಿಕೆ ಬಹಳ ಕಾಲದಿಂದ ನಡೆದಿದೆ.
ನಿಜ.
ಆದರೆ ಅಧಿಕಾರದಲ್ಲಿ ಇದ್ದಾಗಲೇ ಎಲ್ಲಲ್ಲಿ ಎಲ್ಲಲ್ಲಿ ಬೇಳೆ ಬೇಯಿಸುವವರು ಬಹಳಷ್ಟು ಮಂದಿ ಇದ್ದಾರೆ ಎನ್ನುವುದನ್ನು ನಾನು ಕೇಳಿಬಲ್ಲೆ. ಈ ಕಾಲಕ್ಕಾಗುವಾಗ ದುಷ್ಟ ವಚನ, ಶಿಷ್ಟ ಸಂರಕ್ಷಣ, ದೀಕ್ಷೆಗಾಗಿ ನಮ್ಮನ್ನು ನೀವು ಬಳಸಿಕೊಳ್ಳುತ್ತೀರಿ ಅಂತಾದರೆ ಇಲ್ಲಿವರೆಗೆ ನಾನು ಬಾಲರಾಮ ಅಲ್ವಾ? ಇನ್ನು ಮುಂದೆ ಬಾಲರಾಮನನ್ನೇ ನೀವು ಪ್ರತಿಷ್ಠಾಪಿಸ್ತೀರಿ ಅಂತಾದರೆ ಅಯೋಧ್ಯೆ ಎನ್ನುವುದು ಪ್ರಬಲವಾಗುವ ಭರತ ಖಂಡದ ಸುಕ್ಷೇತ್ರ ಅಂತ ಮಾಡುವುದಕ್ಕೆ ಯಾವತ್ತೂ ನಾ ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಒಂದು ವೇಳೆ ಅಯೋಧ್ಯೆಯಿಂದ ವಂಚಿಸಲ್ಪಟ್ಟರು ತ್ಯಾಗಿಯಾಗಿ ಈ ನೆಲಕ್ಕಾಗಿ ದುಡಿಯುತ್ತೇನೆ, ಈ ಸಂಸ್ಕಾರ ಸಂಸ್ಕೃತಿಗಾಗಿ ದುಡಿಯುತ್ತೇನೆ. ಆದ್ದರಿಂದ ನಿಮ್ಮಂತಹ ಗುರುಪದದ ಸೇವೆ ಇದು ಯಾವತ್ತೂ ನಮಗೆ ಇರಲಿ ಅಂತ ಆಶಿಸುತ್ತಾ ನೀವು ಯಾವುದನ್ನು ಧಾರೆ ಎರೆಯುತ್ತೀರೋ ಅದನ್ನು ಪಡೆಯುವುದಕ್ಕೆ ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ.
ಹಾ ಹಾ ರಾಮ, ವಿಶ್ವಾಮಿತ್ರ ಕರಕಮಲ ಸಂಜಾತ ರಾಮನಾಗಬೇಕು.
ಹಾ
ಆದ್ರಿಂದಲೇ ಲೋಕಹಿತವಾಗ್ತದೆ, ಲೋಕ ಕಲ್ಯಾಣವಾಗ್ತದೆ, ಲೋಕಕ್ಕೆ ಪೂರಕವಾದಂತಹ ಶಕ್ತಿಗಳೇ ಉಳಿಯುತ್ತಾಗ್ತದೆ, ಲೋಕಮಾರಕವಾದ ಶಕ್ತಿ ನಾಶವಾಗ್ತದೆ ಎನ್ನುವಂಥ ವಿಶ್ವಾಸ ನಮಗೆ.
ಸತ್ಯ. ಹಾ ತಮ್ಮ ಏನೋ ಆಡುವುದಿಲ್ಲ.
ಏನು ಲಕ್ಷ್ಮಣ?
ಜನಕನಪ್ಪಣೆ ಗುರುಗಳಾಜ್ಞೆಯೊಳನುಸರಿಸಿ ಬಂದೆವು ಮುನಿವರ. ಆ ಆ ಆ ಜನಕನಪ್ಪಣೆ ಗುರುಗಳ ಅನುಸರಿಸಿ ಬಂದಿಹೆವು, ಅನುಸರಿಸಿ ಬಂದಿಹೆವು, ನಾವು ಅನುಸರಿಸಿ ಬಂದಿಹೆವು. ಶ್ರೀಪದ ವನಜಕ್ಕೆ, ಶ್ರೀಪದ ವನಜಕ್ಕೆ ಉಮೇದಪ್ಪ ಸೇವೆಯ ಮುನಿಪತಿಳುಹೈ. ಶ್ರೀಪದ ವನಜಕ್ಕೆ ಉಮೇದಪ್ಪ ಸೇವೆಯ ಮುನಿಪತಿಳುಹೈ. ಆ ವನಜಕ್ಕೆ ಮಿಂದಪ್ಪ ಸೇವೆ ಮುನಿಪತಿಳುಹೈ. ಜನಕನಪ್ಪಣೆ ಗುರುಗಳಾಜ್ಞೆಯೊಳನುಸರಿಸಿ ಬಂದೆವು. ಶ್ರೀಪದ ವನಜಕ್ಕೆ ಮಿಂದಪ್ಪ ಸೇವೆಯ ಮುನಿಪತಿಳುಹೈ. ಮುನಿವರ. ಮುನಿಪ.
ಗುರುವರ್ಯ, ಪಾದಯುಗ್ಮಗಳಿಗೆ ಮಗದೊಮ್ಮೆ ಅಭಿವಾದನವನ್ನು ಸಲ್ಲಿಸಿದ್ದೇನೆ.
ಲಕ್ಷ್ಮಣ, ಶ್ರೇಯಸ್ಸಾಗಲಿ.
ಸಮಸ್ತ ಸಾಕೇತರ ಪ್ರಜೆಗಳೆಲ್ಲರೂ ನನ್ನ ಅಣ್ಣನ ಸದ್ಬುದ್ಧಿಯನ್ನು ಕಂಡು ವಿಧ ವಿಧವಾಗಿ ಹೊಗಳುತ್ತಿರುವಾಗ ಅಣ್ಣನ ಕುರಿತಾಗಿ ಅನುರಾಗವನ್ನು ಹೊಂದಿದಂತಹ ನಾನು ನನ್ನ ತಂದೆಯವರಲ್ಲಿ ಅಣ್ಣನ ಕುರಿತಾಗಿ ನೀವು ಕೇಳಿದಾಗ ಅಣ್ಣನನ್ನೇ ಅನುಸರಿಸಿಕೊಂಡು ನಾನು ಬಂದವನು.
ಸಂತೋಷ.
ಯಾವ ಶಿಷ್ಯನೇ ಆಗಲಿ ಗುರುಗಳು ಬೋಧಿಸುವಂತಹ ವಿದ್ಯೆಯನ್ನು ಅಮೃತವನ್ನು ಒಂದು ನೇರವಾಗಿ ಹೋದನಂತಾದ್ರೆ ಅದು ಯಾವತ್ತಾದ್ರೂ ಸದ್ವಿನಿಯೋಗ ಆಗುವುದಕ್ಕುಂಟೆ ಹೇಳಿ?
ಓಹೋ.
ಇಲ್ಲೇ ಇಲ್ಲ. ಯಾವತ್ತಿದ್ರೂ ಗುರು ಸೇವೆಯಲ್ಲಿ ನಿರತನಾಗಿ ತದನಂತರ ಗುರುಗಳ ಉಪದೇಶವನ್ನು ಪಡೆದು ಆನಂತರ ನೇರವಾಗಿ ಸಾಕ್ಷಾತ್ಕಾರ್ಯವನ್ನು ಹೊಂದಿ ಯಾವ ಕಾರ್ಯೋನ್ಮುಖನಾಗಿ ಮುಂದುವರಿಯುತ್ತಾನೋ ಅಲ್ಲಿ ಅವನಿಗೆ ಒಳ್ಳೆಯ ಉದ್ದೇಶದಿಂದ ಒಳ್ಳೆಯ ಕಾರ್ಯ ಸಾಧನೆ ಆಗ್ತದೆ ಎನ್ನುವುದಕ್ಕೆ ಬಹಳಷ್ಟು ಉದಾಹರಣೆ ಉಂಟು. ಅಂತಹ ಉದಾಹರಣೆಯಲ್ಲಿ ಅನುಸರಣೆಯನ್ನು ಮಾಡಿಕೊಂಡು ನಾವು ಮುಂದುವರಿಯುತ್ತಿರುವವರು. ಹಾಗಾಗಿ ಗುರುಗಳೇ, ತಂದೆಯವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಇನ್ನೇನಿದ್ರು ನಿಮ್ಮ ಸೇವೆಯನ್ನು ಮಾಡುತ್ತಾ ನಿಮ್ಮ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದು ನಮ್ಮೀರುವರ ಅಭಿಲಾಷೆ. ಅನುಗ್ರಹ ಮಾಡಬೇಕು.